ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ನಾನು ಎಲ್ಲ ಪೂಜೆನಲ್ಲೇ ಆಗಿರ್ಬೋದು ಅಥವಾ ವ್ರತ ಮಾಡಬೇಕಾದ್ರೇ ಆಗಿರ್ಬೋದು, ಯಾವಾಗಲೂ ಕೂಡ ಕನಕಧಾರ ಸ್ತೋತ್ರವನ್ನು ಓದಲೇಬೇಕು ಅಂತ ನಾನು ಹೇಳ್ತಾನೆ ಇರ್ತೀನಿ. ಅದರಲ್ಲೂ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಅಂತೂ ಸಮೀಪದಲ್ಲೇ ಇದೆ. ಆ ಹಬ್ಬಕ್ಕಂತೂ ನೀವು ಈ ಒಂದು ಸ್ತೋತ್ರವನ್ನು ಓದಲೇಬೇಕು. ಅದರಲ್ಲೂ ಬರೀ ಸ್ತೋತ್ರ ಓದೋದೇ ಅಷ್ಟೇ ಅಲ್ಲ, ನೆಲ್ಲಿಕಾಯಿ ದೀಪಾರಾಧನೆ ಮಾಡಿಬಿಟ್ಟು ಆ ಸ್ತೋತ್ರವನ್ನು ಓದಲೇಬೇಕು. ಮೊದಲು ನೆಲ್ಲಿಕಾಯಿ ದೀಪನ ಹಚ್ಬಿಟ್ಟು ಆಮೇಲೆ ಈ ಸ್ತೋತ್ರವನ್ನು ಓದಬೇಕು. ಅದೇ ರೀತಿಯೇ ಈ ಪದ್ಧತಿ ಇರೋದು. ಆದರೆ ನಾವು ನೆಲ್ಲಿಕಾಯಿ ದೀಪಾರಾಧನೆ ಯಾಕೆ ಮಾಡ್ತೀವಿ ಮತ್ತು ಕನಕಧಾರ ಸ್ತೋತ್ರ ಹೇಗೆ ಉಟ್ಕೊಂತು ಅನ್ನೋ ಒಂದು ವಿಚಾರದ ಬಗ್ಗೆ ನಾನಿವತ್ತು ನಿಮ್ಮೊಂದಿಗೆ ಮಾತಾಡ್ತಾ ಇದ್ದೀನಿ. ಬನ್ನಿ, ಇವಾಗ ನೆಲ್ಲಿಕಾಯಿ ದೀಪಾರಾಧನೆ ಮಾಡುವಂಥದ್ದು ಮತ್ತು ಕನಕಧಾರ ಸ್ತೋತ್ರವನ್ನು ಓದುವಂಥದ್ದು ಅದರ ಹಿಂದಿನ ಕತೆ ಏನು ಅಂತ ತಿಳ್ಕೊಳ್ಳೋಣ. ನೆಲ್ಲಿಕಾಯಿ ದೀಪಾರಾಧನೆ ಮಾಡೋದ್ರಿಂದ ಅದರ ಫಲ ಅಂತೂ ಅಷ್ಟಿಷ್ಟಲ್ಲ. ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಹತ್ರದಲ್ಲೇ ಇದೆ. ಆ ದಿನ ಅಂತೂ ತಪ್ಪದೇ ನೀವು ನೆಲ್ಲಿಕಾಯಿ ದೀಪಾರಾಧನೆ ಮಾಡಿಬಿಟ್ಟು ಕನಕಧಾರ ಸ್ತೋತ್ರವನ್ನು ಸಂಜೆ ಹೊತ್ತು ಓದಲೇಬೇಕು. ಬನ್ನಿ, ಇವಾಗ ಕನಕಧಾರ ಸ್ತೋತ್ರದ ಆ ಹಿಂದಿನ ಕತೆ ಏನು ಅಂತ ಇವಾಗ ತಿಳ್ಕೊಳ್ಳೋಣ. ಕನಕಧಾರ ಸ್ತೋತ್ರವನ್ನು ರಚಿಸಿದ ಹಿಂದಿನ ಕಥೆಯನ್ನು ನಾನು ಹೇಳ್ತಾ ಇದ್ದೀನಿ. ಈ ಸ್ತೋತ್ರ ಅಥವಾ ಸ್ತೋತ್ರವು ಸಂಪತ್ತಿನ ದೇವತೆ ಮಹಾಲಕ್ಷ್ಮಿ ದೇವಿಯನ್ನು ಪ್ರಸನ್ನಗೊಳಿಸುವಲ್ಲಿ ಬಹಳ ಶಕ್ತಿಶಾಲಿ ಎಂದು ಪರಿಗಣಿಸಲಾಗಿದೆ. ನಂತರ ಆದಿಶಂಕರ ಎಂದು ಪ್ರಸಿದ್ಧರಾದ ಶಂಕರರು ಕೇರಳದ ಕಾಲಡಿಯಲ್ಲಿ ಜನಿಸಿದರು. ಅವರ ಪೋಷಕರು ಶಿವಗುರು ಮತ್ತು ಆರ್ಯಾಂಬ. ಮತ್ತೆ ಅವರು ಶಿವನಿಂದ ಆಶೀರ್ವದಿಸಲ್ಪಟ್ಟರು. ಅವರು ಬುದ್ಧಿವಂತಿಕೆ ಮತ್ತು ದೈವತ್ವದ ಪ್ರತಿರೂಪವಾದ ಅಂತಹ ಅತ್ಯುತ್ತಮ ಮಗುವನ್ನು ಪಡೆದರು. 4 ವರ್ಷದವನಿದ್ದಾಗ ಅವರ ತಂದೆ ನಿಧನರಾದ ನಂತರ ಶಂಕರರು ಗುರುಕುಲದಲ್ಲಿ ತಮ್ಮ ಅಧ್ಯಯನವನ್ನು ಪ್ರಾರಂಭಿಸಿದರು. ಪ್ರಾಚೀನ ಭಾರತದಲ್ಲಿ ಗುರುಕುಲದ ವಿದ್ಯಾರ್ಥಿಗಳು ಪ್ರತಿದಿನ ಅಪರಿಚಿತರಿಂದ ಆಹಾರಕ್ಕಾಗಿ ಭಿಕ್ಷೆ ಬೇಡುವುದು ಪದ್ಧತಿಯಾಗಿತ್ತು. ಅವರು ಸಂಗ್ರಹಿಸಿದ್ದನ್ನು ಮರಳಿ ತಂದು ಇತರ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರೊಂದಿಗೆ ಹಂಚಿಕೊಂಡು ತಿನ್ನುತ್ತಿದ್ದರು. ಈ ಉದ್ದೇಶಕ್ಕಾಗಿ ಅವರು ಬಹಳ ದೂರ ಹೋಗಬೇಕಾಗಿತ್ತು. ಅಪರಿಚಿತರಿಂದ ಭಿಕ್ಷೆ ಬೇಡುವ ಈ ಅಭ್ಯಾಸವು ವಿದ್ಯಾರ್ಥಿಗಳಲ್ಲಿ ನಮ್ರತೆಯ ಮನೋಭಾವವನ್ನು ತಂದಿತ್ತು. ಏಕೆಂದರೆ ಅವರು ಆಹಾರಕ್ಕಾಗಿ ಬೇಡಿಕೊಳ್ಳುವಾಗ ತಮ್ಮ ಅಹಂಕಾರವನ್ನು ತ್ಯಜಿಸಬೇಕಾಗಿತ್ತು. ಒಂದು ದಿನ ಶಂಕರರು ಎಂದಿನಂತೆ ಭಿಕ್ಷೆ ಸಂಗ್ರಹಿಸಲು ಹೋಗಿ ಒಂದು ಗುಡಿಸಲಿಗೆ ಹೋದರು. ಗುಡಿಸಲಿನ ಮುಂದೆ ನಿಂತು ಅಲ್ಲಿ ಒಬ್ಬ ಮಹಿಳೆ ಇರುವುದನ್ನು ನೋಡಿದರು. ಅವರು ಮಧುರವಾದ ಧ್ವನಿಯಲ್ಲಿ ಭವತಿ ಭಿಕ್ಷಾಂ ದೇಹಿ ಎಂದು ಹೇಳಿದರು. ಅಂದರೆ ತಾಯಿ, ನನಗೆ ಭಿಕ್ಷೆ ಕೊಡು ಎಂದರ್ಥ.
ಆ ಮಹಿಳೆ ಹರಿದ ಬಟ್ಟೆಗಳನ್ನು ಧರಿಸಿದ್ದಳು ಮತ್ತೆ ಮಸುಕಾದ ಮತ್ತು ಒರಟಾದ ನೋಟವನ್ನು ಹೊಂದಿದ್ದಳು. ಅವಳು ಸ್ಪಷ್ಟವಾಗಿ ತುಂಬಾ ಬಡವಳಾಗಿದ್ದಳು. ಆದಾಗ್ಯೂ ಶಂಕರರು ದೂರ ಹೋಗಲು ಆಯ್ಕೆ ಮಾಡಲಿಲ್ಲ, ಏಕೆಂದರೆ ಹೇಗಾದರೂ 3 ಬಾರಿ ಕರೆದ ನಂತರ ಯಾವುದೇ ಪ್ರತಿಕ್ರಿಯೆ ಇಲ್ಲದಿದ್ದರೆ ಅಭ್ಯಾಸವು ದೂರ ಸರಿದು ಮುಂದಿನ ಸ್ಥಳಕ್ಕೆ ಹೋಗುವುದಾಗಿತ್ತು. ಆ ಮಹಿಳೆ ಶಂಕರರನ್ನು ಗಮನಿಸಿ ನಗುತ್ತಾ ಅವನ ಉಪಸ್ಥಿತಿಯನ್ನು ಒಪ್ಪಿಕೊಂಡಳು. ನಂತರ ಅವಳು ಉದ್ರಿಕ್ತವಾಗಿ ಏನನ್ನಾದರೂ ಹುಡುಕುತ್ತಿರುವಂತೆ ತೋರುತ್ತಿತ್ತು. ವಾಸ್ತವವೆಂದರೆ ಅವಳು ತುಂಬಾ ಬಡತನದಿಂದ ಬಳಲುತ್ತಿದ್ದಳು ಮತ್ತೆ ಮನೆಯಲ್ಲಿ ಒಂದು ಧಾನ್ಯವೂ ಇರಲಿಲ್ಲ. ಅಪರಿಚಿತರಿಗೆ ಊಟ ಹಾಕುವುದು ಮತ್ತೆ ತಮ್ಮಲ್ಲಿರುವ ಅತ್ಯುತ್ತಮವಾದುದನ್ನು ಪೂರ್ಣ ಹೃದಯದಿಂದ ಬಡಿಸುವುದು ಒಂದು ಸವಲತ್ತು ಎಂದು ಪರಿಗಣಿಸಲಾಯಿತು. ಹೀಗಿರುವಾಗ ಆ ಮಹಿಳೆ ತನ್ನ ಗುಡಿಸಲಿನಲ್ಲಿ ಅನ್ನ ಮತ್ತು ಬೇಳೆಗಾಗಿ ಪಾತ್ರೆಗಳ ಒಳಗೆ ಹುಡುಕುತ್ತಿದ್ದಳು. ಆದರೆ ಅಯ್ಯೋ, ಅಲ್ಲಿ ಏನೂ ಇರಲಿಲ್ಲ. ಅವಳ ಮುಖದಲ್ಲಿ ಚಿಂತೆಯ ನೋಟವಿತ್ತು. ಇಲ್ಲಿ ಬುದ್ಧಿವಂತಿಕೆಯಿಂದ ಹೊಳೆಯುವ ಮುಖದೊಂದಿಗೆ ಮನೆ ಬಾಗಿಲಲ್ಲಿ ಆಹಾರಕ್ಕಾಗಿ ಕಾಯುತ್ತಿದ್ದ ಈ ಮುಗ್ಧ ಮಗು ಇತ್ತು. ಅವನು ಮಗುವಿನ ರೂಪದಲ್ಲಿ ಸೂರ್ಯದೇವರಂತೆ ಕಾಣುತ್ತಿದ್ದನು. ಆ ಮಹಿಳೆಗೆ ಅವನಿಗೆ ಏನಾದರೂ ಕೊಡಬೇಕು ಅನಿಸಿತು. ಅದು ದ್ವಾದಶಿಯ ದಿನ ಮತ್ತು ಸಾಮಾನ್ಯವಾಗಿ ಏಕಾದಶಿಯ ಉಪವಾಸವನ್ನು ಆಚರಿಸುವ ಜನರು ದ್ವಾದಶಿಯಂದು ನೆಲ್ಲಿಕಾಯಿ ಹಣ್ಣು ತಿಂದು ಉಪವಾಸ ಮುರಿಯುತ್ತಿದ್ದರು. ಒಂದು ನೆಲ್ಲಿಕಾಯಿ ಉಳಿದಿರುವುದನ್ನು ಅವಳು ನೆನಪಿಸಿಕೊಂಡಳು ಮತ್ತೆ ಅಡುಗೆ ಮನೆಯ ಮೇಲಿನ ಕಪಾಟಿನಲ್ಲಿ ಹುಡುಕಿದಾಗ ಅವಳು ತನಗಾಗಿ ಇಟ್ಟುಕೊಂಡಿದ್ದ ಹಣ್ಣು ಸಿಕ್ಕಿತು. ಹಣ್ಣು ಒಣಗಿ ಬಟಾಣಿ ಗಾತ್ರದಲ್ಲಿತ್ತು. ಅವಳು ಅದನ್ನು ತೆಗೆದುಕೊಂಡು ಹೊರಗೆ ಕಾಯುತ್ತಿದ್ದ ಶಂಕರನ ಬಳಿಗೆ ಬಹಳ ಭಯದಿಂದ ತಂದಳು. ಒಣಗಿದ ನೆಲ್ಲಿಕಾಯಿಯನ್ನು ದಾನವಾಗಿ ನೀಡಬಹುದೇ ಅಥವಾ ಶಂಕರನು ಅದನ್ನು ಸ್ವೀಕರಿಸುತ್ತಾನೋ ಇಲ್ಲವೋ ಎಂದು ಅವಳಿಗೆ ಖಚಿತವಿರಲಿಲ್ಲ. ಬಹಳ ಹಿಂಜರಿಕೆಯಿಂದ ಅವಳು ಶಂಕರನ ಬಳಿಗೆ ಬಂದು ಅವನ ಭಿಕ್ಷಾಪಾತ್ರೆಯಲ್ಲಿ ಇಟ್ಟಳು. ಅವಳು ತನ್ನ ಕಣ್ಣೀರನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ ಮತ್ತು ತನ್ನ ಮನೆಯಲ್ಲಿ ಲಭ್ಯವಿರುವ ಏಕೈಕ ವಸ್ತು ಅದು ಎಂದು ಅವನಿಗೆ ಹೇಳಿದಳು ಮತ್ತು ಈ ಕಾಣಿಕೆಯನ್ನು ಸ್ವೀಕರಿಸಲು ಅವನನ್ನು ಶ್ರದ್ಧೆಯಿಂದ ಬೇಡಿಕೊಂಡಳು. ಆ ಮಹಿಳೆಯ ನಿಸ್ವಾರ್ಥತೆಯನ್ನು ಕಂಡು ಶಂಕರರು ಭಾವುಕರಾದರು. ತನಗಾಗಿ ಏನೂ ಇಲ್ಲದ, ಆದರೆ ಶಂಕರನನ್ನು ಖಾಲಿ ಕೈಯಲ್ಲಿ ಹಿಂದಿರುಗಿಸದಂತೆ ತನ್ನಲ್ಲಿದ್ದ ಒಂದೇ ಒಂದು ವಸ್ತುವನ್ನು ಹಿಂಜರಿಕೆಯಿಲ್ಲದೆ ನೀಡಿದ ಒಬ್ಬ ಮಹಿಳೆ ಇಲ್ಲಿದ್ದಳು. ಅವನೊಳಗಿನ ಈ ಭಾವನೆಯು ಲಕ್ಷ್ಮೀದೇವಿಯನ್ನು ಸ್ತುತಿಸುವ ಸುಂದರವಾದ ಸ್ತೋತ್ರವಾಗಿ ಸುರಿಯಿತು. ಈ ಸ್ವಯಂಪ್ರೇರಿತ ಪ್ರಕೋಪದಲ್ಲಿ ಅವನು ಸಂಪತ್ತಿನ ದೇವತೆ ದೇವಿ ಮಹಾಲಕ್ಷ್ಮಿಯನ್ನು ಈ ಬಡ ಮಹಿಳೆಯ ಮೇಲೆ ತನ್ನ ಅನುಗ್ರಹವನ್ನು ಬೀರುವಂತೆ ಪ್ರಾರ್ಥಿಸಿದನು ಮತ್ತೆ ಬೇಡಿಕೊಂಡನು.
21 ಚರಣಗಳನ್ನು ಒಳಗೊಂಡಿರುವ ಸ್ತುತಿಯ ಪದಗಳು ತುಂಬ ಭಾವಗೀತಾತ್ಮಕ ಮತ್ತು ದೈವಿಕವಾಗಿದ್ದವು. ಪುಟ್ಟ ಶಂಕರನಿಗೆ 5 ವರ್ಷ ಅಷ್ಟೇ. ಸುಂದರವಾದ ಸ್ತೋತ್ರದಿಂದ ಮಹಾಲಕ್ಷ್ಮೀ ದೇವಿಯು ಭಾವುಕಳಾಗಿ ಆಕಾಶದಲ್ಲಿ ಕಾಣಿಸಿಕೊಂಡಳು ಮತ್ತು ಇದ್ದಕ್ಕಿದ್ದಂತೆ ಆ ಬಡ ಮಹಿಳೆಯ ಗುಡಿಸಲಿನ ಮೇಲೆ ಚಿನ್ನದಿಂದ ಮಾಡಿದ ನೆಲ್ಲಿಕಾಯಿ ಹಣ್ಣುಗಳ ಮಳೆ ಸುರಿಯಿತು. ಅವಳು ಆಶ್ಚರ್ಯಚಕಿತಳಾದಳು ಮತ್ತೆ ಅವಳ ಕಣ್ಣುಗಳನ್ನು ನಂಬಲು ಸಾಧ್ಯವಾಗಲಿಲ್ಲ. ಆದರೆ ಅದು ನಿಜವಾಗಿತ್ತು. ಚಿನ್ನದ ನೆಲ್ಲಿಕಾಯಿಗಳ ಮಳೆ ಸುರಿಯುತ್ತಲೇ ಇತ್ತು. ಇದಿಷ್ಟು ಕೂಡ ಕನಕಧಾರ ಸ್ತೋತ್ರದ ಹಿಂದಿನ ಕತೆ. ನೀವು ಈ ಕಥೆಯನ್ನು ಕೇಳಿದ ಮೇಲೆ ನೆಲ್ಲಿಕಾಯಿ ದೀಪವನ್ನು ನಾವು ಯಾಕೆ ಹಚ್ಚಬೇಕು ಅಂತ ನಿಮಗೆ ಅರ್ಥ ಆಗುತ್ತೆ. ಒಬ್ಬ ಬಡ ಮಹಿಳೆಗೆ ಒಂದು ನೆಲ್ಲಿಕಾಯಿಯಿಂದ ಹೇಗೆಲ್ಲ ಸಿರಿ ಸಂಪತ್ತು ಲಭ್ಯವಾಯಿತು ಎಂದು ಈ ಕಥೆಯಲ್ಲಿ ನಿಮಗೆ ಅರ್ಥ ಆಗಿರುತ್ತೆ. ಯಾರಿಗೆಲ್ಲ ಹಣದ ಸಮಸ್ಯೆ ತುಂಬಾ ಇದೆ ಅಂತ ಅನ್ನೋರು ಪ್ರತಿ ಶುಕ್ರವಾರ ಗೋಧೂಳಿ ಸಮಯದಲ್ಲಿ ನೆಲ್ಲಿಕಾಯಿ ದೀಪವನ್ನು ಹಚ್ಬಿಟ್ಟು ಕನಕಧಾರ ಸ್ತೋತ್ರವನ್ನು ಓದೋದ್ರಿಂದ ನಿಮ್ಮ ಹಣದ ಸಮಸ್ಯೆ ಬೇಗನೆ ನಿವಾರಣೆ ಆಗುತ್ತೆ. ಇದಂತೂ ಖಂಡಿತವಾಗ್ಲೂ ಸತ್ಯ. ಯಾಕೆಂದರೆ ನಾನು ಕೂಡ 5 ವರ್ಷದಿಂದ ಇದೇ ರೀತಿಯೇ ಪ್ರತಿ ಶುಕ್ರವಾರ ಗೋಧೂಳಿ ಸಮಯದಲ್ಲಿ ನೆಲ್ಲಿಕಾಯಿ ದೀಪವನ್ನು ಹಚ್ಬಿಟ್ಟು ಕನಕಧಾರ ಸ್ತೋತ್ರವನ್ನು ಓದ್ತಾ ಬಂದಿದ್ದೀನಿ. ನನಗಂತೂ ತುಂಬಾ ಒಳ್ಳೆಯದಾಗಿದೆ. ಅದಕ್ಕೋಸ್ಕರ ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ಯಾರಿಗೆಲ್ಲ ಹಣದ ಸಮಸ್ಯೆ ಇದೆಯೋ ತಪ್ಪದೆ ಪ್ರತಿ ಶುಕ್ರವಾರ, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬನೂ ಕೂಡ ಹತ್ರದಲ್ಲೇ ಇದೆ, ಆ ದಿನ ತಪ್ಪದೆ ನೆಲ್ಲಿಕಾಯಿ ದೀಪಾರಾಧನೆ ಮಾಡಿಬಿಟ್ಟು ಕನಕಧಾರ ಸ್ತೋತ್ರವನ್ನು ಗೋಧೂಳಿ ಸಮಯದಲ್ಲಿ ಓದಿ. ಇದಿಷ್ಟು ಕೂಡ ಕನಕಧಾರ ಸ್ತೋತ್ರದ ಒಂದು ಹಿಂದಿನ ಕತೆ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.